Divyavani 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ನಿಮ್ಮ ಸಹೋದರಿ manjula joy ಪ್ರೋಲೈಫರ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ. ಇವತ್ತು ನಾನು ಹೇಳೋದು 1 ಕೊರಿಂಥ 5ನೇ ಅಧ್ಯಾಯ 50ನೇ ವಾಕ್ಯ. 1 ಕೊರಿಂಥ 5ನೇ ಅಧ್ಯಾಯ 50ನೇ ವಾಕ್ಯದಲ್ಲಿ ದೇವರ ವಾಕ್ಯ ಹೇಳುತ್ತೆ, ನೀನು ದೇವರ ಸೇವೆ ಮಾಡುವುದು ಯಾವತ್ತೂ ವ್ಯರ್ಥವಾಗೋದಿಲ್ಲ. ನೀನು ಏನು ಸೇವೆ ಮಾಡೋಕ್ಕಾದ್ರೂ ಮಾಡು, ಅದು ಯಾವತ್ತೂ ವ್ಯರ್ಥವಾಗದೆ ಅದು 100 ಮಡಿಯಷ್ಟು ಆಶೀರ್ವಾದ ಕೊಟ್ಟು ನಿನ್ನನ್ನು ಆಶೀರ್ವದಿತ ಮಗುವಾಗಿ ಮಾಡುತ್ತೆ, ಆಶೀರ್ವದಿತ ವ್ಯಕ್ತಿಯಾಗಿ ಮಾಡುತ್ತೆ. ಲೋಕ ನಿನ್ನನ್ನು ಆಶೀರ್ವದಿತರು ಅಂತೇಳಿ ಗುರುತಿಸಲ್ಪಡುತ್ತೆ, ಗುರುತಿಸ್ತಾರೆ. ಹೇಗೆ ನಾನು ಹೇಳ್ತೀನಿ ಅಂತ ಹೇಳಿದರೆ, ನಿಮಗೆ ಗೊತ್ತಿರ್ಬೋದು, Father Tom, Don Bosco father, ಇವರು ಟೆರರಿಸ್ಟ್ ಇಟ್ಕೊಂಡೋಗಿದ್ರು ಅಮಾನಲ್ಲಿ. ಅವರು ಸೇವೆ ಮಾಡ್ತಾ ಇರುವಾಗ ಅವ್ರನ್ನ ಸುಮಾರು 1.5-2 ವರ್ಷದಷ್ಟರ ಕಾಲ ಅವ್ರನ್ನ ಟೆರರಿಸ್ಟ್ ಹಿಡ್ಕೊಂಡೋಗಿ ಬಂಧಿಸಿದ್ರು. ಆ ಸಮಯದಲ್ಲಿ ಪ್ರಿಯರೇ, ಇಡೀ ಲೋಕ ಪ್ರಾರ್ಥಿಸ್ತಾ ಇತ್ತು. ಮತ್ತೆ ಮತ್ತೆ ಆ ಸುದ್ದಿಯೇ ಇರಲಿಲ್ಲ. ಅಪರೂಪಕ್ಕೆ ಒಂದ್ಸಲ ಅವ್ರನ್ನ ಶಿಲ್ಬೆಗೆ ಏರಿಸ್ಬಿಟ್ರು, ಅವ್ರನ್ನ ಹಂಗೆ ಮಾಡಿದ್ರು, ಅವ್ರನ್ನ ಹಿಂಗೆ ಮಾಡಿದ್ರು ಅಂತ ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾಯಿತ್ತು. ಆದರೆ ಫಾದರ್ ಫ್ರಾಂಕ್ಲಿನ್, ನಮ್ಮ ತಂಡದ ನಾಯಕ, ಯೇಸು ಸ್ಪರ್ಶ ತಂಡದ ನಾಯಕ, ಪ್ರತಿದಿನ ನಮ್ಮ ಟೀಮ್ ಪ್ರೇಯರಲ್ಲಿ ಮತ್ತು ಬಲಿಪೂಜೆಯಲ್ಲಿ ಹೀಗೆ ಪಾನಪಾತ್ರೆಯನ್ನು ಮೇಲೆ ಕೆತ್ತುವಾಗ ಪ್ರತಿದಿನ ಬೇರೆ ಅನೇಕ ವಿಷಯಗಳಿಗಾಗಿ ಪ್ರಾರ್ಥಿಸುವಾಗ ಫಾದರ್ ಟಾಮನ್ನ ನೆನೆಸ್ಕೊಂಡು ಪ್ರಾರ್ಥಿಸ್ತಾ ಇದ್ರು. ಯೇಸುವೆ ಫಾದರ್ ಟಾಮನ್ನ ಬಿಡಿಸ್ಕೊಂಡು ಬರುವುದಕ್ಕಾಗಿ ಸ್ತೋತ್ರ. ಸುಮಾರು 1 ವರ್ಷ ಕಳೆದ ನಂತರ ನಾನು ನೆನೆಸ್ಕೊಂಡು, ಈ ಫಾದರಿಗೆ ಬೇರೆ ಕೆಲಸ ಇಲ್ವಾ, ಯಾಕೆ ಡೈಲಿ ಅವರು, ಈಗ ಅವರ ಒಬ್ಬರು ಗುರುಗಳೇ ಹೇಳಿದರು ಏನಾಗಿದೆ ಅಂತ ಗೊತ್ತಿಲ್ಲ, ಉಳಿದಿದ್ರೂ ಇರ್ಬೋದು, ಇಲ್ಲದಿದ್ದರೂ ಇರ್ಬೋದು, ಅವ್ರ ವಿಷಯ ಹೊರಗಡೆ ಹಾಕದೆ ಬೇಕಾದರೂ ಇರ್ಬೋದು. ಹಾಗೆಲ್ಲ ಹೇಳಿದಾಗ ನಾನು ನೆನೆಸ್ಕೊಂಡೆ, ನಮ್ಮ ಫಾದರ್ ಯಾಕೆ ಯಾವಾಗಲೂ ಅವರಿಗಾಗಿ ಪ್ರಾರ್ಥಿಸ್ತಾರೆ, 1-1.5 ವರ್ಷ ಕಳೆಯೋಕ್ಕಾಯ್ತು, ಯಾಕೆ ಹೀಗೆ ಅಂತ. ಒಂದು ದಿನ ಪ್ರಿಯರೇ, ಸುದ್ದಿ ಫಾದರ್ ಟಾಮನ ದೇವರವರ ಕರುಣೆಯಿಂದ ಬಿಡಿಸಿ ಕರ್ಕೊಂಡು ಬಂದರು. ಆಗ ನನಗೆ ಗೊತ್ತಾಯಿತು, ಫಾದರ್ ಟಾಮ್ ಅಷ್ಟು ತನಕ ಮಾಡಿದ ಸೇವೆ, ಅಷ್ಟು ತನಕ ಅರ್ಪಿಸಿದ ಬಲಿಪೂಜೆ ವ್ಯರ್ಥವಾಗಲಿಲ್ಲ. ಫಾದರ್ ಫ್ರಾಂಕ್ಲಿನ್ನ ಆ ಪ್ರಾರ್ಥನೆ ವ್ಯರ್ಥವಾಗಲಿಲ್ಲ. ಯಾವತ್ತು ನೀನು ನಾವು ದೇವರಿಗಾಗಿ ಕೊಟ್ಟ ಸಮಯ, ದೇವರಿಗಾಗಿ ಕೊಟ್ಟ ಆರೋಗ್ಯ, ದೇವರಿಗಾಗಿ ಏನನ್ನು ನಾವು ಕೊಟ್ಟಿದ್ದೀವೋ ಅದರ 100 ಮಡಿಯಷ್ಟು ದೇವರು ಆಶೀರ್ವದಿಸಿ ನಮ್ಮ ಮಡಿಲಿಗೆ ಸ್ವರ್ಗದ ದ್ವಾರ ತೆರೆದು ತುಂಬಿ ತುಳುಕಿ ಅದುಮಿ ಕುಲುಕಿ ನಮ್ಮ ಮಡಿಲಿಗೆ 100%, 101% ಕೊಟ್ಟೇ ಕೊಡ್ತಾರೆ ಪ್ರಿಯರೇ. ಏಕೆಂತ ಹೇಳಿದರೆ, ನಾನೀಗ ಪ್ರೋ ಲೈಫಿಗಾಗಿ ಓಡ್ತೀನಿ. ನನ್ನ ಆರೋಗ್ಯ ಏನು 100% ಪಕ್ಕ ಇದೆ ಅಂತ ನಾನು ಹೇಳಲ್ಲ, ಅಲ್ಪ ಸ್ವಲ್ಪ ಡ್ಯಾಮೇಜ್ಗಳು ಇದೆ. ಇದು ಈ ಸೃಷ್ಟಿ, ದೇವರು ಸೃಷ್ಟಿ ಮಾಡಿದ ಈ ಮಿಷನ್ ಒಳಗೆ ಏನೆಲ್ಲ ರಿಪೇರಿಗಳಿರ್ತದೆ, ದೇವರೇ ಅದನ್ನು ಆಗಾಗ ರಿಪೇರಿ ಮಾಡ್ತಾ ಇರ್ತಾರೆ. ಪ್ರಾರ್ಥನೆಯ ಮೂಲಕ ದೇವರ ಶಕ್ತಿಯಿಂದ ಓಡ್ತಾ ಇದ್ದೀನಿ. ಪ್ರೋ ಲೈಫಿಗಾಗಿ ಓಡುವಾಗ ಅದು ಅಷ್ಟು ಈಸಿಯ ಮಿನಿಸ್ಟ್ರಿ ಅಲ್ಲ ಈ ಪ್ರೋ ಲೈಫ್. ನಾನು ಇನ್ನೊಂದು ಟಾಕ್ ಕೊಡ್ತೇನೆ, ನಿಮಗೆ ಒಂದು ಸಲ ಶೇರ್ ಮಾಡ್ಕೊಳ್ತೇನೆ. ಪ್ರೋ ಲೈಫ್ ಅಂದರೆ ಏನು, ಹೇಗೆ ಎಲ್ಲ ಪ್ರೋ ಲೈಫಲ್ಲಿ ಹೇಗೆಲ್ಲ ಜೀವನ ಕೊಲ್ತಾರೆ, ಹೇಗೇನೆಲ್ಲ ಉಳಿಸ್ಬೋದು ಅಂತ. ಹಾಗೆ ನಾನು ಒಂದು ವ್ಯಕ್ತಿ ಹೇಳಲ್ಲ, ನಮ್ಮ ಕೆಲವೊಂದು ಬಲಿಷ್ಠರು, ಕೆಲವರು ಗುರುತಿಸಲ್ಪಟ್ಟವರು, ಅವರಿಂದ ಆದ ಅನಾಹುತದಲ್ಲಿ ಆದಂತಹ ಒಂದು ಮಗುವನ್ನು ನಾವು ಉಳಿಸುವಾಗ ಅವರಿಗೆ ಅಲ್ಲಿ ಹೊಡೆತ ಬೀಳ್ತದೆ. ಹೊಡೆತ ಬೀಳ್ತದೆ ಅಂದರೆ ಅವರ ಈಗೋಗೆ ಟಚ್ ಆಗುತ್ತೆ. ಹೇಗೋ ಅದು ಯಾರ್ದು ಮುಖಾಂತರ ಆದರೂ ಅಥವಾ ಆ ಹೆಣ್ಣಿನ ಮುಖಾಂತರ ಆದರೂ ಹೆಂಗಾದರೂ ಅದು ಲೀಕ್ಔಟ್ ಆಗಿಬಿಡ್ತದೆ. ಹಾಗೆ ಲೀಕ್ಔಟ್ ಆಗುವಾಗ ಒಂದು ಸಹೋದರ ಒಂದು ಸಲ ನಾನು ಧ್ಯಾನಕೂಟದಲ್ಲಿ ಧ್ಯಾನಕೂಟ ಕೊಟ್ಟು ಕ್ಷಮೆ ಕ್ಲಾಸ್, ಅದರಲ್ಲೂ ಕ್ಷಮೆ ಕ್ಲಾಸ್ ಕೊಟ್ಟು ಬರ್ತಾ ಇದ್ದೀನಿ. ನೋಡ್ರಿ ಎಂಥ ಒಂದು ಕೋ ಇನ್ಸಿಡೆಂಟ್ ಅಂತ. ಕ್ಷಮೆ ಕ್ಲಾಸ್ ಕೊಟ್ಟು ನಾನು ಬರ್ತಾ ಇದ್ದೀನಿ. ಬರುವಾಗ ಆ ವ್ಯಕ್ತಿ ನನ್ನ ಹತ್ರ ಜಗಳಕ್ಕೆ ಬಂದ್ಬಿಟ್ರು. ನಿನ್ನನ್ನು ಕೊಂದು ಬಿಡ್ತೀನಿ, ಚುಚ್ಚು ಬಿಡ್ತೀನಿ, ನೋಡಿ ಕತ್ತಿ ಇದೆ, ಚೂರಿ ಇದೆ, ಅದು ಇದೆ, ಇದು ಇದೆ ಅಂತೇಳಿ ಜಗಳಕ್ಕೆ ಬಂದರು. ಫಸ್ಟು ನಾನು ಸುಮ್ಮನೆ ಇದ್ದೆ. ಮತ್ತು ನಾನು ಹೇಳಿದೆ, ನೀನು ನಿನ್ನ ಇದರಿಂದ ಹೋಗಿ ಅಲ್ಲೊಂದು ಮಗು ಆಯಿತು, ಆ ಮಗುನ ನಾನು ಉಳಿಸಿದೆ, ನೀನು ಏನು ನನ್ನ ಹತ್ರ ಕಿರ್ಚಾಡಿ ಏನು ಮಾಡೋಕ್ಕಾಗಲ್ಲ. ಹಾಗೆ ಸುಮಾರು ಇನ್ಸಿಡೆಂಟ್ಗಳಿದೆ ನನ್ನ ಈ 14 ವರ್ಷ ಸರ್ವೀಸಲ್ಲಿ, ಸುಮಾರು ಇನ್ಸಿಡೆಂಟ್ಸ್ ಇದೆ. ನಾನು ಒಂದು ಸಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಅದು. ಹಾಗೆಲ್ಲ ಆಗುವಾಗ ಪ್ರಿಯರೇ, ನೀವು ನಂಬ್ತಿರೋ ಇಲ್ವೋ, ತುಂಬ ಅನೇಕ ವ್ಯಕ್ತಿಗಳು ನನಗೆ ಅದು ಅಲ್ಲಿ ಧ್ಯಾನಕೂಟದ ಸಮಯ ಅಲ್ವಾ, ಈ ವ್ಯಕ್ತಿಯ ಕಿರ್ಚಾಟ ಕೂಗಾಟ ನೋಡಿ ಅನೇಕರು ತಿರುಗಿ ನೋಡಿದರು. ನನ್ನನ್ನು ಪ್ರೀತಿ ಮಾಡುವವರು ಅನೇಕರು ನನ್ನನ್ನು ಧಾವಿಸಿ ನನ್ನ ಬಳಿ ಓಡಿ ಬಂದರು. ಅವರೆಲ್ಲ ಹೇಳಿದರು, ಸಿಸ್ಟರ್ ನಿಮ್ಮ ಮೇಲೆ ಒಂದು ಧೂಳು ಬೀಳಕ್ಕೆ ಸಹ ಯೇಸು ಸ್ವಾಮಿ ಬಿಡಲ್ಲ, ನಿಮ್ಮನ್ನು ನಿಮಗೆ ಪ್ರೊಟೆಕ್ಟ್ ಮಾಡೋಕ್ಕೆ ನಮ್ಮನ್ನೆಲ್ಲ ಕೊಟ್ಟಿದ್ದಾರೆ ಸಿಸ್ಟರ್, ಅಷ್ಟು ಪ್ರೀತಿ ತೋರಿಸಿದ್ರು. ಪ್ರಿಯರೇ, ನನ್ನ ಜೀವನದಲ್ಲಿ 14 ವರ್ಷದಲ್ಲಿ ನಾನು ದೇವರ ಸೇವೆ ಮಾಡಲಿಕ್ಕೆ ಈ ಬೈಬಲ್ ಹಿಡಿದು ನಾನು ಬಂದ ಮೇಲೆ ಅನೇಕ ಇನ್ಸಿಡೆಂಟ್ಸಲ್ಲಿ ಅನೇಕರು ನನಗೆ ಸಹಾಯ ಸಪೋರ್ಟ್ ಮಾಡಿ ಒಂದು ಆಶೀರ್ವಾದದ ಮಗಳಾಗಿ ನನ್ನನ್ನು ದೇವರ ಮುಂದೆ ದೇವರ ಸನ್ನಿಧಿಯಲ್ಲಿ ಈಗಲೂ ನಡೆಸಲಿಕ್ಕೆ ಕಾರಣಕರ್ತರಾಗ್ತಾ ಇದ್ದಾರೆ. ಪ್ರಿಯರೇ, ನಿಮಗೆ ಗೊತ್ತು, ನನ್ನ ಮಗಳು ಯುಕ್ರೇನ್ ದೇಶದಲ್ಲಿ ಓದ್ತಾ ಇದ್ದಿದ್ದು, MBBS ಮಾಡ್ತಾ ಇದ್ದಿದ್ದು. ಅವಳು 6th year, ಇನ್ನೇನು ಒಂದು ತಿಂಗಳು ಇದೆ ಅಂತ ಹೇಳುವಾಗ ವಾರ್ ಸ್ಟಾರ್ಟ್ ಆಯಿತು, ಅಲ್ಲಿ ಯುದ್ಧ ಸ್ಟಾರ್ಟ್ ಆಯಿತು. ಆ ಯುದ್ಧ ಗೊತ್ತಾಯಿತು. ಆಗ ನಾನು ಶೂಟಿಂಗಲ್ಲಿದ್ದೆ. ಬ್ರದರ್ TK ಜಾರ್ಜ್ದು ದುಂದುಗಾರ ಮಗ ಮೂವಿಯಲ್ಲಿ ದುಂದುಗಾರ ಮಗಂದು ತಾಯಿ ಪಾತ್ರ ನಾನೇ ಮಾಡ್ತಾ ಇದ್ದಿದ್ದು. ಆವತ್ತೇನು ನಾನು ಇನ್ನು ರೆಡಿ ಆಗಬೇಕು, ನಾನು ಶೂಟಿಂಗ್ಗೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಇವಳು ತುಂಬ ಕಾಲ್ ಮಾಡಿದ್ದಾಳೆ, ನಾನು ಮೊಬೈಲ್ ಸೈಲೆಂಟ್ ಮಾಡಿಬಿಡ್ತೀನಿ. ಅಂದರೆ ವೇದಿಕೆಗೆ ಹೋಗುವಾಗ ಇರ್ಬೋದು, ಧ್ಯಾನ ಮಂದಿರಕ್ಕೆ ಅಂತ ನಾನು ಹೋಗುವಾಗಲೇ, ಇನ್ನೇನು ಟಾಕಿಗೆ ಹೋಗುವಾಗ ಸೈಲೆಂಟ್ ಮಾಡೋದಲ್ಲ, ಆಗಲೇ ನಾನು ಸೈಲೆಂಟ್ ಮಾಡಿ ಮತ್ತೆ ನಾನು ಮುಟ್ಟಲ್ಲ ಧ್ಯಾನ ಮುಗಿಯುವ ತನಕ. ಮಧ್ಯದಲ್ಲಿ ಏನಾದರೂ ಪ್ರೋಲೈಫ್ ಮೆಸೇಜ್ ಬಂದಿದೆಯಾ, ಕೇಸ್ ಬಂದಿದೆಯಾ, ಹಾಗೆ ಏನಾದರೂ ನೋಡ್ತೀನಿ ಅಷ್ಟೇ. ಹಾಗೆ ನಾನು ಇನ್ನೇನು ಹೋಗ್ಲಿಕ್ಕೆ ಉಂಟು, ಮಗಳದೊಂದು 25-30 ಕಾಲ್ಸ್. ನಾನು ಸಡನ್ ಅವಳಿಗೆ ವಾಪಸ್ ಕಾಲ್ ಮಾಡಿದೆ, ಮಗಳೇ ಏನಾಯಿತು, ಯಾಕಿಷ್ಟು ಕಾಲ್ ಮಾಡಿದ್ಯಾ? ಮಮ್ಮಿ, ನಮ್ಮ ಯುಕ್ರೇನ್ ದೇಶದಲ್ಲಿ ವಾರ್ ಸ್ಟಾರ್ಟ್ ಆಗಿ ಕೀವಲ್ಲಿ ಏರ್ಪೋರ್ಟಿಗೆ ಬಾಂಬ್ ಬ್ಲಾಸ್ಟ್ ಮಾಡಿ ಏರ್ಪೋರ್ಟೆಲ್ಲ ನಾಶ ಮಾಡಿಬಿಟ್ಟಿದ್ದಾರೆ. ನಾನು ವಾಪಸ್ ಬರೋಕ್ಕಾಗಲ್ಲ, ನಾನು ಏನು ಮಾಡಲಿ? ನಾನು ನನ್ನ ಫ್ರೆಂಡ್ ಇದ್ದಂಥ ಫ್ಲ್ಯಾಟಿಂದ ನಾವು ಬಂದು ಇನ್ನೊಂದು ನಮ್ಮ ಫ್ರೆಂಡ್ಸದು ಫ್ಲ್ಯಾಟಲ್ಲಿ ನಾವೀಗ ಇದ್ದೀವಿ. ಅವಳ ತುಂಬ ಸ್ನೇಹಿತೆ, ನೀವೆಲ್ಲ ನೋಡಿರ್ಬೋದು ಟಿವಿಯಲ್ಲಿ, ಪತ್ರಿಕೆಯಲ್ಲೆಲ್ಲ ಅವರಿಬ್ಬರೇ ಬರ್ತಾಯಿದ್ರು, ಚಿನ್ಮಯಿ ಅಂತೇಳಿ ಇವಳ ಫ್ರೆಂಡ್, ಅವರಿಬ್ಬರದೇ ಬರ್ತಿತ್ತು. ಅವರ ಫ್ಲ್ಯಾಟಿಗೆ ಬಂದಿದ್ದೀವಿ ಮಮ್ಮಿ ಅಂತ ಅಳಕ್ಕೆ ಶುರು ಮಾಡಿದ್ಲು. ಒಂದು ತಾಯಿಯಾಗಿ ನನಗೆ ಹೇಗೆ ಇರ್ಬೋದು ನೆನೆಸಿ ನೋಡ್ರಿ. ನಾನು ಪಾತ್ರ ಮಾಡೋದು, ಅಳೋದು, ಆ ಕಡೆ ಹೋಗಿ ಪುನಃ ಬ್ರದರ್ ಕರೆಯುವಾಗ ಪಾತ್ರ ಮಾಡೋದು, ಹಾಗೆ ಅವತ್ತಿಡೀ ಕಳೀತು. ಅದಾದಮೇಲೆ ನಾನು ನನ್ನ ಸೀನ್ ಬೇಗ ಮುಗಿಸಿಕೊಟ್ಟು ನಾನು ಮನೆಗೆ ಬಂದುಬಿಟ್ಟೆ. ಶೂಟಿಂಗ್ ಮುಗಿಯುವ ಮೊದಲೇ ನಾನು ಮನೆಗೆ ಬಂದೆ, ಏಕೆಂದರೆ ನನ್ನಿಂದ ಇರೋಕ್ಕಾಗಿಲ್ಲ. ನಾನೊಂದು ತಾಯಿ, ನಾನು ಜಪ್ಸರ ಕೈಯಲ್ಲಿ ಹಿಡ್ದಿದ್ದೀನಿ, ಬೈಬಲ್ ಪಕ್ಕ ಇಟ್ಟಿದ್ದೀನಿ, ನನಗೆ ಓದೋಕ್ಕಾಗ್ತಿಲ್ಲ, ಪ್ರಾರ್ಥನೆ ಮಾಡೋಕ್ಕಾಗ್ತಿಲ್ಲ. ಡೈಲಿ ಬಲಿಪೂಜೆಗೆ ಬೆಳಿಗ್ಗೆ ಹೋಗ್ತಿದ್ದೀನಿ, ಪ್ರಾರ್ಥನೆ ಬಲಿಪೂಜೆ ಸಮಯದಲ್ಲಿ ನಾನು ಅಳ್ತಾ ಇದ್ದೀನಿ. ಪ್ರಿಯರೇ, ಆ ಸಮಯದಲ್ಲಿ ಅನೇಕರು ನಾನು ಮಾಡಿದ ಪ್ರಾರ್ಥನೆ ಇರ್ಬೋದು, ಸೇವೆ ಮಾಡಿರ್ಬೋದು, ಅದಕ್ಕಿಂತ ಮಿಗಿಲಾಗಿ ದೇವರ ಪ್ರೀತಿ, ದೇವರ ಕರುಣೆ, ಅನೇಕರು ಫಾದರ್ ಫ್ರಾಂಕ್ಲಿನ್, ಬ್ರದರ್ ಜಾರ್ಜ್ ಎಲ್ಲ ವಿಡಿಯೋ ಮಾಡಿ ಹಾಕಿದ್ರು, ಮೆಸೇಜ್ ಹಾಕಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಅದು ಹೇಳಿದರು, ಮಂಜುಳಾ ಜಾಯ್ದು ಮಗಳು ಹೀಗೆ ಇದ್ದಾಳೆ, ಅವಳಿಗಾಗಿ ಪ್ರಾರ್ಥಿಸಿ, ಬಿಡುಗಡೆಯಾಗಿ ಬರಲಿಕ್ಕೆ ಪ್ರಾರ್ಥಿಸಿ. ಸಾವಿರಾರು ಜನರು, ಲಕ್ಷಾಂತರ ಜನರು ನನಗೆ ಕಾಲ್ ಮಾಡೋದು, ಮೆಸೇಜ್ ಮಾಡೋದು. ನನ್ನ ಮೆಸೇಜ್ ನೀವು ನಂಬ್ತಿರೋ ಇಲ್ವೋ, ಒಂದು ಗಂಟೆಗೆ 15,000ರಿಂದ 20,000 ಮೆಸೇಜ್ ಬರ್ತಿತ್ತು ವಾಟ್ಸಪ್ಪಲ್ಲಿ. ನನಗೆ ನನ್ನ ಪಕ್ಕದಲ್ಲಿ ನನ್ನನ್ನು ಸಾಂತ್ವನ ಪಡಿಸ್ಲಿಕ್ಕೆ ಇದ್ದವರು ಅದನ್ನು ಡಿಲೀಟ್ ಮಾಡ್ತಾಯಿದ್ರು. ಅಷ್ಟೊಂದು ಮೆಸೇಜಸ್, ಸಿಸ್ಟರ್ ನಿನ್ನ ಮಗಳಿಗಾಗಿ ಪ್ರೇಯರ್ ಮಾಡ್ತಾ ಇದ್ದೀವಿ, ಹೆದರಬೇಡಿ, ಏನೂ ಆಗಲ್ಲ. ಕೆಲವು ಫಾದರ್ಸ್ ನನಗೆ ಕಾಲ್ ಮಾಡಿ, ನಾವು 24/7 ಅಡರೇಷನ್ ಎಕ್ಸ್ಪೋಸ್ ಮಾಡಿ, ನಾವು ನಮ್ಮ ಪ್ಯಾರಿಷಲ್ಲಿ ನಾವು ನಿಮ್ಮ ಮಗಳಿಗಾಗಿ, ಯುಕ್ರೇನ್ ದೇಶಕ್ಕಾಗಿ, ನಿಮ್ಮ ಸ್ನೇಹಿತರಿಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ. ಕೆಲವು ಸಿಸ್ಟರ್ಸ್ ಹೇಳ್ತಾ ಇದ್ರು, ಕೆಲವು ಗುರುಗಳು ಇವತ್ತಿನ ನಿಮ್ಮ ಮಗಳಿಗಾಗಿಯೇ ನಾವು ಬಲಿಯರ್ಪಣೆ ಮಾಡಿದ್ವಿ. ಹೀಗೆಲ್ಲ ಕೇಳುವಾಗ ನಾವು ಆಶೀರ್ವದಿಸಲ್ಪಟ್ಟವರು. ಯಾಕೆ ಹೇಳಿ? ನಾವು ಮಾಡಿದ ಸೇವೆ ಯಾವತ್ತೂ ವ್ಯರ್ಥ ಆಗಲ್ಲ. ಯೇಸು ಹೇಳ್ತಾರೆ, ನನ್ನ ನಾಮದಲ್ಲಿ ಒಂದು ಗ್ಲಾಸ್ ತಣ್ಣೀರು ಕೊಟ್ಟರು ನಿನಗೆ ಅದು ವ್ಯರ್ಥ ಆಗಲ್ಲ, ಅದರ 100 ಮಡಿಯಷ್ಟು ಪ್ರತಿಫಲ ಕೊಡ್ತೀನಿ. 100% ಪ್ರಿಯರೇ, ನೀವು ಯೇಸು ನಾಮದಲ್ಲಿ ನಿಲ್ಲುವಾಗ, ಯೇಸು ನಾಮದಲ್ಲಿ ಓಡುವಾಗ, ಯೇಸು ನಾಮದಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಮಾಡುವಾಗ, ನೀವು ಬಿದ್ದರೂ ಕೂಡ ದೇವರು ನಿಮ್ಮನ್ನು ಬಿದ್ದಲ್ಲೇ ಬಿದ್ದು ಒದ್ದಾಡಲಿಕ್ಕೆ ಬಿಡಲ್ಲ. ಹೆಂಗೆ ಒಡೆಯುವಷ್ಟರಲ್ಲಿ, ಚಿಟಿಕೆ ಹಾಕುವಷ್ಟರಲ್ಲಿ ದೇವರು ನಿನ್ನನ್ನು ಪುನಃ ಕಟ್ಟಿ ಎಬ್ಬಿಸಿ ಅವರ ಸೇವೆಗೆ ಮರಳಿ ತರ್ತಾರೆ ಪ್ರಿಯರೇ, ಅವರ ಸೇವೆಗೆ ಮರಳಿ ತರ್ತಾರೆ. ದಾವೀದ ದಿನಕ್ಕೆ 7 ಬಾರಿ ಪ್ರಾರ್ಥಿಸ್ತಾ ಇದ್ದವನು. ಎಂಥವನವನು? ಗೋಲ್ಯಾತನಂತಹ ಮಹಾಶಕ್ತಿಯನ್ನು ಬರೀ ಕೇವಲ ಒಂದು ಕಲ್ಲಿನಿಂದ ಒಡೆದು ಕೊಂದವನು. ಬರೀ ಒಂದು ಕಲ್ಲು ರೀ, ಅವನು ಯಾವ ಆಯುಧ ತಕೊಂಡಿಲ್ಲ, ಬರ್ಜಿ ಬಜಾರಿ ಯಾವುದು ತಕೊಂಡಿಲ್ಲ, ಗನ್ನು ಗಿನ್ನು ಯಾವುದು ತಕೊಂಡಿಲ್ಲ, ಬಾಂಬು ಗೀವು ಏನು ತಕೊಂಡಿಲ್ಲ, ಬರೀ ಒಂದು ಕಲ್ಲು ತಕೊಂಡ, ಸುತ್ತದ ಬೀಸ ಠಕ್ ಅಂತ ಹೇಳ್ದ, ಹೊಡೆದ, ಹಣೆಗೆ ತಾಕ್ತು, ಬಿದ್ದು ಗೋಲ್ಯಾತ ಸತ್ತೇ ಹೋದ. ಅಂತಹ ಶೂರ, ಅಂತಹ ವೀರ, ಪ್ರಾರ್ಥನಾ ವೀರ ಅವನು. 7 ಬಾರಿ ಪ್ರಾರ್ಥಿಸ್ತಾ ಇದ್ದಂತಹ ಆ ಒಂದು ವೀರನನ್ನು ದೇವರು ಕುರಿಗಾಹಿಯನ್ನು ರಾಜನನ್ನಾಗಿ ಮಾಡಿದರು. ದೇವರ ನಾಮದಲ್ಲಿ ಅವನು ರಾಜನಾಗಿ ಆಳ್ತಾ ಇರುವಾಗ ಅವನೊಂದು ಸಲ ಬಿದ್ದು ಹೋಗ್ತಾನೆ. ಅವನ ಸೈನ್ಯದಲ್ಲಿದ್ದಂತಹ ಆ ವ್ಯಕ್ತಿಯ ಹೆಂಡತಿ ಬತ್ಸಬನ ಜೊತೆ ವ್ಯಭಿಚಾರ ಮಾಡಿಬಿಡ್ತಾನೆ. ವ್ಯಭಿಚಾರ ಮಾಡಿ ಇವನನ್ನು, ಅವಳ ಗಂಡನನ್ನು ಸೈನ್ಯದಲ್ಲಿ ನಿಲ್ಲಿಸಿ, ಮುಂದೆ ನಿಲ್ಲಿಸಿ, ಯುದ್ಧದಲ್ಲಿ ನಿಲ್ಲಿಸಿ ಅವನನ್ನು ಕೊಂದು ಕೊಲೆಗಾರ ಕೂಡ ಆಗ್ತಾನೆ. ಆ ವ್ಯಭಿಚಾರದಲ್ಲಿ ಹುಟ್ಟಿದ ಮಗು ಸತ್ತು ಹೋಗುತ್ತೆ. ಆದರೆ ದೇವರು ನಾಥಾನ್ ಪ್ರವಾದಿಯ ಮುಖಾಂತರ ದಾವೀದನಿಗೆ ಪಶ್ಚಾತ್ತಾಪ ಕೊಡ್ತಾರೆ. ಪಶ್ಚಾತ್ತಾಪ ಪಟ್ಟ ದಾವೀದ ಕೀರ್ತನೆ 51 ಬರೀತಾನೆ. ಕೀರ್ತನೆ 51 ಬರೆದ ದಾವೀದ ದೇವರ ಹತ್ರ ಪುನಃ ಮರಳಿ ಬಂದು ಅವನು ಪ್ರಾರ್ಥನೆಯಲ್ಲಿ ತೊಡಗಿಕೊಂಡು ದೇವರ ನಾಮವನ್ನು ಜಪಿಸ್ತಾ ದೇವರ ನಾಮದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಒಳ್ಳೆ ರಾಜನಾಗಿ ಅವನು ಓಡುವಾಗ ದೇವರು ಅವನಿಗೆ ಸೋಲೋಮನನಂತಹ 100 ಮಡಿಯಷ್ಟು ಆಶೀರ್ವದಿತ ಒಂದು ಮಗನನ್ನು ಅವನಿಗೆ ಕೊಡ್ತಾರೆ. ಸೋಲೋಮನನಷ್ಟು ಜ್ಞಾನಿ ಈ ಪ್ರಪಂಚದಲ್ಲಿ ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ ಅಂತ ದೇವರು ಹೇಳ್ತಾರೆ. ಅಂತಹ ಒಂದು ಜ್ಞಾನಿಯಾದ ಒಂದು ಮಗನನ್ನು ಕೊಟ್ಟು ಆ ಮಗನ ಮುಖಾಂತರ ಮಹಾದೇವಾಲಯವನ್ನು ಕಟ್ಟಿಸಿ ಆ ಮಗನ ಮುಖಾಂತರ ಆ ಮಗ ಅನೇಕ ಅನ್ಯ ಸ್ತ್ರೀಯರನ್ನು ಮದುವೆಯಾಗಿ ಪಾಪದಲ್ಲಿ ಬಿದ್ದಿದ್ರು. ದಾವೀದನನ್ನು ನೆನೆಸ್ಕೊಂಡು ಅವನ ಮಗನಾದ ಸೋಲೋಮನನ್ನು ದೇವರು ಶಿಕ್ಷಿಸೋದಿಲ್ಲ. ನೀನು ದೇವರ ಸೇವೆ ಮಾಡ್ತಾ, ದೇವರ ನಾಮವನ್ನು ಜಪಿಸ್ತಾ, ದೇವರಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ, ದೇವರ ನಾಮದಲ್ಲಿ ನೀನು ಬದುಕೋದಾದರೆ ನೀನು ಮಾತ್ರ ಆಶೀರ್ವಾದ ಅಲ್ಲ, ನಿನ್ನ ಸಂತತಿ, ನಿನ್ನ ವಂಶ 1000 ತಲೆಮಾರುಗಳವರೆಗೆ ಆಶೀರ್ವಾದದ ವಂಶವಾಗುತ್ತೆ. Praise the Lord, praise the Lord, hallelujah, hallelujah, hallelujah. ಅದೇ ರೀತಿ ಮೋಶೆ ಒಬ್ಬ ತೊದಲ, ಬಲಹೀನ, ಅವನೊಬ್ಬ ಕೊಲೆಗಾರ. ದೇವರು ಅವನೊಬ್ಬ ಕೊಲೆಗಾರ, ಅವನೊಬ್ಬ ತೊದಲ ಅಂತೇಳಿ ಅವನ ಬಲಹೀನತೆಯನ್ನು, ಅವನ ಕೊರತೆಯನ್ನು ಲೆಕ್ಕಿಸಲಿಲ್ಲ. ಅವನು ದೇವರ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದ, ನೀತಿವಂತನಾಗಿದ್ದ. ದೇವರು ಅವನನ್ನು ಇಸ್ರಾಯೇಲ್ ಜನರ ನಾಯಕನನ್ನಾಗಿ ಮಾರ್ಪಡಿಸಿ ಈಜಿಪ್ಟಿನಿಂದ ಹಾಲು ಜೇನು ಹರಿಯುವ ಕಾನಾನ್ ದೇಶಕ್ಕೆ ಮೋಶೆ ಇಸ್ರಾಯೇಲ್ ಜನಾಂಗವನ್ನು ನಡೆಸಲಿಕ್ಕೆ ಒಂದು ನಾಯಕನನ್ನಾಗಿ ಮಾರ್ಪಡಿಸುವಾಗ ದೇವರು 40 ವರ್ಷಗಳ ಕಾಲ ಆ ಮರುಭೂಮಿಯಲ್ಲಿ ಅವರಿಗೆ ಹಸಿವಾಗಲಿಕ್ಕೆ, ಅವರಿಗೆ ದಾಹ ಆಗಲಿಕ್ಕೆ ಬಿಡದೆ ಆಕಾಶದಿಂದ ಮನ್ನವನ್ನು ಸುರಿಸಿ, ಬಂಡೆಯಿಂದ ನೀರು ಕೊಟ್ಟು, ಮಾಂಸಕ್ಕೆ ಬೆಳವಳ ಅಕ್ಕಿಗಳನ್ನು ಕೊಟ್ಟು ಅವರನ್ನು ನಡೆಸುತ್ತಾ, ಹಗಲಿನಲ್ಲಿ ಸೂರ್ಯನಂತೆ ಇರುಳಿನಲ್ಲಿ ಚಂದ್ರನಂತೆ ಕಾದು ನಡೆಸಿ ಪರಿಪಾಲಿಸುತ್ತಾ ಪ್ರಿಯರೇ, ದೇವರ ವಾಕ್ಯ ಹೇಳುತ್ತೆ, 40 ವರ್ಷಗಳ ಕಾಲ ಆ ಇಸ್ರಾಯೇಲ್ ಜನಾಂಗ ಹಾಕಿದ ಚಪ್ಪಲಿ ಹರಿಲಿಲ್ಲ, ಅವರು ಹಾಕಿಕೊಂಡ ಬಟ್ಟೆ ಹರಿಲಿಲ್ಲ.
ಅಷ್ಟರ ಮಟ್ಟಿಗೆ ದೇವರು ಮೋಶೆಯ ಜೊತೆ ಬಂದ ಆ ಇಸ್ರಾಯೇಲ್ ಜನಾಂಗವನ್ನು ದೇವರು ಆಶೀರ್ವದಿಸಿ ಮೋಶೆ ಇಂದಿಗೂ ಚರಿತ್ರೆಯಲ್ಲಿ ಚರಿತ್ರೆಗಾರನಾಗಿ ಉಳಿದು ಹೋಗಿದ್ದಾನೆಂದರೆ ಅವನೊಬ್ಬ ಆಶೀರ್ವದಿತನು, ಅವನೊಬ್ಬ ಆಶೀರ್ವದಿತನು. ದೇವರ ದೃಷ್ಟಿಯಲ್ಲಿ ಯಾರೆಲ್ಲ ದೇವರಿಗಾಗಿ ಓಡ್ತಾರೋ, ದೇವರ ನಾಮದಲ್ಲಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ದೇವರಲ್ಲಿ ಭಯಭಕ್ತಿ ಇಟ್ಟು ದೇವರೇ ನನ್ನ ಸರ್ವಸ್ವ ಅಂತ ಹೇಳಿ ದೇವರಿಗಾಗಿ ಯಾರೆಲ್ಲ ಓಡ್ತಾರೋ ಅವರು ಯಾವತ್ತೂ ಬಿದ್ದು ಹೋಗಲಿಕ್ಕೆ, ಕುಂದಿ ಹೋಗಲಿಕ್ಕೆ, ಅವಮಾನ ಪಡಲಿಕ್ಕೆ ದೇವರು ಬಿಡಲ್ಲ ಪ್ರಿಯರೇ. ಏಕೆಂದರೆ ದೇವರು ವಾಗ್ದಾನ ಪಾಲಕರಾಗಿದ್ದಾರೆ. ಕರೆದ ದೇವರು ನಂಬಿಕಸ್ತರು ಅಂತೇಳಿ 1 ಥೆಸಲೋನಿಕ 5:24 ಹೇಳುತ್ತೆ. Praise the Lord, praise the Lord, hallelujah, hallelujah. Abrahama ವಿಶ್ವಾಸದ ಪಿತಾಮಹ, ವಿಶ್ವಾಸದ ಪಿತಾಮಹನಾದ ಅಬ್ರಹಾಮ ಕೂಡ ದೇವರು ವಾಗ್ದಾನ ಮಾಡಿರ್ತಾರೆ. ಅಬ್ರಹಾಮ, ನಿನಗೆ ಒಂದು ಸಂತತಿಯನ್ನು ಕೊಡ್ತೀನಿ, ಅದು ಆಕಾಶದ ನಕ್ಷತ್ರದಷ್ಟು, ಮರಳಿನ ಕಣದಷ್ಟು, ನಿನ್ನ ಸಂತತಿಯನ್ನು ಆಶೀರ್ವದಿಸಿ ಇಡೀ ಜನಾಂಗ ನಿನ್ನನ್ನು ಕೊಂಡಾಡುವ ಹಾಗೆ ನಾನು ಮಾಡ್ತೇನೆ. ಅಷ್ಟು ವಿಶ್ವಾಸಿಯಾದ ಅಬ್ರಹಾಮ, ದೇವರ ವಾಗ್ದಾನದಲ್ಲಿ ವಿಶ್ವಾಸವಿಟ್ಟ ಅಬ್ರಹಾಮ ಕೂಡ ತನ್ನ ಹೆಂಡತಿ ಸಾರಾಳ ಆ ಮಾತನ್ನು ಕೇಳಿಕೊಂಡು ಸಾರಾಳ ದಾಸಿಯಾದ ಆಗರಳ ಜೊತೆ ಸಂಬಂಧ ಇಟ್ಟು ಒಂದು ಸಂತತಿ ಬರಲಿಕ್ಕೆ ಅವನು ಕಾರಣ ಆಗ್ತಾನೆ. ಆದರೆ ಪ್ರಿಯರೇ, ಅವನು ಪ್ರಾರ್ಥನೆ ಬಿಡಲಿಲ್ಲ, ಅವನ ವಿಶ್ವಾಸ ಬಿಡಲಿಲ್ಲ. ದೇವರು ವಾಗ್ದಾನ ಮಾಡಿದ ಆ ವಾಗ್ದಾತ ಮಗ ನನ್ನ ಜೀವನದಲ್ಲಿ ಸಿಕ್ಕೇ ಸಿಗ್ತಾನೆ ಅಂತೇಳಿ ಅವನು ಪ್ರಾರ್ಥಿಸ್ತಾ ಇರುವಾಗ 100 ವರ್ಷದಲ್ಲಿ ಅವನಿಗೆ ಒಂದು ಸಂತತಿಯನ್ನು ಕೊಟ್ಟು ಅವನ ಇಡೀ ಜನಾಂಗವನ್ನು ಆಶೀರ್ವದಿಸಿ ದೇವರು ಅಬ್ರಹಾಮ, ಈಸಾಕ, ಯಾಕೋಬ ಎಲ್ಲರ ಸಂತತಿಯನ್ನು ಆಶೀರ್ವದಿಸಿ ಅವರ ಸಂತತಿಗೆಲ್ಲವನ್ನು ಆ ವಾಗ್ದಾನವನ್ನು ದಯಪಾಲಿಸ್ತಾರೆ. ನಿನ್ನ ಸಂತತಿ ಆಕಾಶದ ನಕ್ಷತ್ರದಷ್ಟು, ಮರಳಿನ ಕಣವಷ್ಟು ನಿನ್ನ ಸಂತತಿಯನ್ನು ನಾನು ಅಭಿವೃದ್ಧಿಪಡಿಸ್ತೀನಿ. ಈಗಲೂ ನಾನು ಪ್ರಾರ್ಥಿಸುವಾಗ ಮಕ್ಕಳಿಲ್ಲದ ಅನೇಕ ದಂಪತಿಗಳು ನನ್ನ ಹತ್ರ ಪ್ರಾರ್ಥನೆಗೆ ಅಂತ ಬರುವಾಗ ನಾನು ಈ ವಾಗ್ದಾನ ಹಿಡಿದು ಪ್ರಾರ್ಥಿಸ್ತೀನಿ. ಯೇಸುವೇ, ಎಷ್ಟೋ ಮಂದಿ ಇವತ್ತು ಮಕ್ಕಳಿಲ್ಲದೆ ಬಳಲ್ತಾ ಇರುವಾಗ ನನ್ನ ಮುಂದೆ ಬಂದ ನಿನ್ನ ನಾಮದಲ್ಲಿ ನನ್ನ ಹತ್ರ ನಿನ್ನನ್ನು ಕಂಡುಕೊಂಡು ಹುಡುಕಿ ಬಂದ ಈ ಮಕ್ಕಳನ್ನು ಕೂಡ ನಾನು ಆಶೀರ್ವದಿಸ್ತಿದ್ದೇನೆ. ಈ ಮಕ್ಕಳಿಗೆ ನೀವು ಅಂದು ಹೇಳಿದ್ದೀರಾ, ಅಬ್ರಹಾಮನ ಸಂತತಿ, ಈಸಾಕನ ಸಂತತಿ, ಯಾಕೋಬನ ಸಂತತಿಗೆ ಬಂಜೆತನ ಇರೋದಿಲ್ಲ ಅಂತ. ಯೇಸುವೆ, ಈ ಮಕ್ಕಳು ನಿಮ್ಮ ಸಂತತಿ, ನಿಮ್ಮ ಮಕ್ಕಳು ಸ್ವಾಮಿ. ಈ ಮಕ್ಕಳ ಗರ್ಭದಲ್ಲಿ ನೀವು ಗರ್ಭಫಲವನ್ನಿಟ್ಟು ಆಶೀರ್ವದಿಸಿ ಮಕ್ಕಳನ್ನು ಎತ್ತು ಆಶೀರ್ವಾದ ಹೊಂದುವಂತಹ ದಂಪತಿಗಳಾಗಿ ಈ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಶರೀರದಲ್ಲಿರುವ ಎಲ್ಲ ಕೊರತೆಗಳು, ಬಲಹೀನತೆಗಳು ನಿಮ್ಮ ನಾಮದಲ್ಲಿ ಬಿಟ್ಟು ಹೋಗಲಿ ಸ್ವಾಮಿ ಅಂತ ಪ್ರಾರ್ಥಿಸಿ ಕೆಲವು ವಾಕ್ಯವನ್ನು ಹೇಳಿ ನೀವು ಕೈ ಹಿಡಿದು ವಿಶ್ವಾಸದಿಂದ ಗರ್ಭಚೀಲದ ಮೇಲೆ ಕೈ ಇಟ್ಟು, ಹೊಟ್ಟೆಯ ಮೇಲೆ ಕೈ ಇಟ್ಟು, ಗಂಡ ಹೆಂಡತಿ ಮಲಗುವ ಮೊದಲು ಕೀರ್ತನೆ 127 ಓದಿ 100%, 101% ದೇವರು ಮಕ್ಕಳನ್ನು ಕೊಡ್ತಾರೆ ಅಂತ ಪ್ರಾರ್ಥಿಸುವಾಗ ಪ್ರಿಯರೇ, ಎಷ್ಟೋ ಮಂದಿ 15 ವರ್ಷ, 18 ವರ್ಷ, 10 ವರ್ಷ, 5 ವರ್ಷ 2 ವರ್ಷ 3 ವರ್ಷ ಮಕ್ಕಳಿಲ್ಲದ ದಂಪತಿಗಳು ಪ್ರಾರ್ಥಿಸಿ ಹೋಗಿ ನೆಕ್ಸ್ಟ್ ಇಯರ್ ಅಥವಾ 2 ವರ್ಷ ಕಳೆದು ನಾವೆಲ್ಲಾದರೂ ಧ್ಯಾನಕೂಟಕ್ಕೆ ಹೋಗುವಾಗ, ಸಿಸ್ಟರ್ ಅವತ್ತು ನೀವು ಪ್ರಾರ್ಥಿಸಿ ಸಿಕ್ಕಿದ ಮಗು ಅಂತೇಳಿ ಬಂದು ಸಾಕ್ಷಿ ಹೇಳೋದನ್ನು ನಾನು ಕೇಳಿದ್ದೀನಿ ಪ್ರಿಯರೇ. ದೇವರಿಗಾಗಿ ನೀವು ಓಡುವ ನಿಮ್ಮ ಕಾಲುಗಳನ್ನು ದೇವರು ಆಶೀರ್ವದಿಸ್ತಾರೆ. ದೇವರಿಗಾಗಿ ನೀವು ಮಾಡುವ ಈ ಕೈಗಳು, ಈ ಸೇವೆ 100% ದೇವರು ಆಶೀರ್ವದಿಸಲ್ಪಡ್ತಾರೆ. ಎಲ್ಲವನ್ನು ದೇವರು ಒದಗಿಸಿ ಪೂರೈಸಿ ಕೊಡುವ ಪ್ರಿಯ ದೇವರು ಪ್ರಿಯರೇ. ನನ್ನ ಮಗಳನ್ನು ಫಸ್ಟ್ 8 ವರ್ಷದ ಹಿಂದೆ ನಾನು ಯುಕ್ರೇನ್ ದೇಶಕ್ಕೆ MBBSಗೆ ಕಳಿಸುವಾಗ ಅನೇಕರು ಹೇಳಿದರು, ಸಿಸ್ಟರ್ ನೀವು ಎಲ್ಲಿಂದ ಫೀಸ್ ಕಟ್ತೀರಾ, ನಿಮಗೆ ಖಂಡಿತ ಆಗಲ್ಲ. ನನ್ನ ಹಸ್ಬೆಂಡ್ ವಿದೇಶದಲ್ಲಿ ಕೆಲಸ ಮಾಡೋದು, ಅವರಿಗೊಂದು ಸ್ಯಾಲ್ರಿ, ನಾನು ಫುಲ್ ಟೈಮರ್, ಏನು ಮಾಡ್ತೀರಾ? ಆದರೆ ಪ್ರಿಯರೇ, ದೇವರು ಅನುಗ್ರಹಿಸಿ ಆಶೀರ್ವದಿಸಿ MBBS ಮುಗಿದು ಈಗ ಆಸ್ಟ್ರೇಲಿಯಾ ದೇಶದಲ್ಲಿ ಹೆಲ್ತ್ ಆ್ಯಂಡ್ ಸೇಫ್ಟಿ ಅಂತ ಹೇಳುವ ಒಂದು ಸಬ್ಜೆಕ್ಟ್ ತಕ್ಕೊಂಡು ಹೋಗಿದ್ದಾಳೆ. ಈಗ MD ಮಾಡೋಕ್ಕೆ ಅವಳು ಅಲ್ಲಿಯ ಎಕ್ಸಾಮ್ ಬರಿತಾ ಇದ್ದಾಳೆ. ದೇವರು ಆಸ್ಟ್ರೇಲಿಯಾ ದೇಶದಲ್ಲಿ ನನ್ನ ಮಗಳನ್ನು ಆಶೀರ್ವದಿಸಿದ್ರು. ಅವಳೊಂದು ಒಳ್ಳೆ ಡಾಕ್ಟರ್ ಆಗ್ತಿದ್ದಾಳೆ. ನನ್ನ ಮಗ aerospace engineering cum research rocket ಸೈನ್ಸಲ್ಲಿ ಇದು 4th year. ಅವನು ದೇವರು ಎಷ್ಟು ಆಶೀರ್ವದಿಸಿದ್ರಂದರೆ, ಏನು ಓದದ ಅವನನ್ನು 9th standard ತನಕ ಅವನು ಜಸ್ಟ್ ಪಾಸ್ ಆದರೆ ಲಾಟ್ರಿ ಹೊಡೆದಂಗೆ. ಎಷ್ಟೋ ಸ್ಟೇಜಲ್ಲಿ ನಾನು, ಎಷ್ಟೋ ಬಲಿಪೀಠದಲ್ಲಿ ನಾನು ಶೇರ್ ಮಾಡಿದ್ದೀನಿ ಧ್ಯಾನಕೂಟದಲ್ಲಿ. ಹಾಗೇ ಇದ್ದ ನನ್ನ ಮಗನನ್ನು ಯಾರೆಲ್ಲ ನನ್ನ ಬಳಿ ಪ್ರಾರ್ಥಿಸ್ತಿರೋ ಜ್ಞಾನಕ್ಕಾಗಿ ಅವರಿಗೆ ಜ್ಞಾನದಿಂದ ನಾನು ತುಂಬಿಸ್ತೀನಿ ಅಂತ ವಾಗ್ದಾನ ಮಾಡಿದ ದೇವರು, ಯಾಕೋಬ 1:5 ವಾಗ್ದಾನ ಪಾಲಕರಾದ ದೇವರು ಅವರ ಜ್ಞಾನದಿಂದ ನನ್ನ ಮಗನನ್ನು ತುಂಬಿಸಿ ICSE ಸಿಲೆಬಸ್ಸಲ್ಲಿ 10th 88% ಕೊಟ್ಟು, ISC ಸಿಲೆಬಸ್ಸಲ್ಲಿ 93% ಕೊಟ್ಟು, ಅವನಿಗೆ ಬೇಕಾದಂತಹ ಎಲ್ಲ ಸಬ್ಜೆಕ್ಟ್ ಕೆಮಿಸ್ಟ್ರಿ, ಫಿಸಿಕ್ಸ್, ಮ್ಯಾಥ್ಸ್ ಎಲ್ಲದರಲ್ಲೂ 97, 98, ಕಂಪ್ಯೂಟರ್ ಎಲ್ಲದರಲ್ಲೂ 100%, 99 ಹಂಗೆಲ್ಲ ಕೊಟ್ಟು, ಯಾವ ಎಕ್ಸಾಮ್ ಇಲ್ಲದೆ ಆಸ್ಟ್ರೇಲಿಯಾ ದೇಶದಲ್ಲಿ ನಂಬರ್ 1 ಕಾಲೇಜ್ UNSW University of New South ವೇಲಲ್ಲಿ ಅವನಿಗೆ ಸೀಟು ಕೊಡಿಸಿ ಎಷ್ಟು ಜ್ಞಾನದಲ್ಲಿ ತುಂಬಿಸಿದ್ರು ಅಂತ ಹೇಳಿದರೆ, 3 ಸಲ ನಾಸಾ ಜೊತೆಗೆ ಕಾಂಪಿಟೇಷನಲ್ಲಿ ಅವನು ಮತ್ತು ಅವನ ಒಂದು ಟೀಮ್ 8 ಮೆಂಬರ್ಸ್ದು 8 ಮಂದಿಯ ಒಂದು ಟೀಮಲ್ಲಿ ನಾಸಾ ಜೊತೆಗೆ 3 ಕಾಂಪಿಟೇಷನಲ್ಲಿ ವಿನ್ ಆಗಿ ಈಗ ಒಂದು ಅವನ ಒಂದು ಕೋರ್ಸ್ದೊಂದು ಭಾಗವಾದ ಒಂದು ಸ್ಯಾಟಲೈಟ್ ಅಲ್ಲಿಯ ಗೌರ್ಮೆಂಟ್ ಜೊತೆ ಟೈ ಅಪ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಪ್ರಿಯರೇ. ಅಷ್ಟು ಅವನನ್ನು ದೇವರ ಆಶೀರ್ವದಿಸಿ ಆ ಇಂಜಿನಿಯರಿಂಗಲ್ಲಿ ಎಲ್ಲ ಸಬ್ಜೆಕ್ಟಲ್ಲಿ ಆಲ್ಮೋಸ್ಟ್ ಹೈಯರ್ ಡಿಸ್ಟಿಂಕ್ಷನ್ 10% ಮಾರ್ಕ್ಸ್ ತೆಗಿಲಿಕ್ಕೆ ದೇವರ ಆಶೀರ್ವದಿಸಿದರು. ಮಕ್ಕಳ ಫೀಸನ್ನು ಕೂಡ ಅಷ್ಟು ಲಕ್ಷಗಟ್ಟಲೆ ಫೀಸ್ ಅನೇಕ ರೀತಿಯಲ್ಲಿ, ಹಸ್ಬೆಂಡ್ ಹೊರಗಡೆ ಇರುವಾಗ ತುಂಬ ಚಿನ್ನ ಮಾಡಿದ್ದೆ, ಆ ಚಿನ್ನ ಇಡೋದು, ತೆಗೆಯೋದು, ಚೀಟಿ ಹಾಕೋದು, ಅನೇಕ ಸ್ನೇಹಿತರು ನನಗೆ ಸಹಾಯ ಮಾಡಿದರು. ಹಾಗೆ ಒಂದು ದಿನ ಕೂಡ ಯಾವ ಕೊರತೆ ಇಲ್ಲದೆ ದೇವರು ನಡೆಸೋಕ್ಕೆ ಶುರು ಮಾಡಿದರು. ಕರ್ತನು ಕುರುಬನಾಗಿರುವಾಗ ನಾನು ಕೊರತೆ ಪಡೆನು. ಆ ವಾಗ್ದಾನ ಕೀರ್ತನೆ 21:1 ವಾಕ್ಯ ದೇವರು ನಡೆಸಲಿಕ್ಕೆ ಶುರು ಮಾಡಿದರು. ಏಕೆಂದರೆ ನಾನು ಕೆಲವೊಮ್ಮೆ ಸೋಮಾರಿ ಆಗ್ಬೋದು, ಆದ ಸೋಮಾರಿತನದಲ್ಲೂ ದೇವರು ಒಂದು ಬಿಟ್ಟು ಓಡು ನನಗಾಗಿ ಅಂತ ಕಟ್ಟಿ ಎಬ್ಬಿಸಿ ಓಡುವಾಗ ಒಂದು ಯೂಟ್ಯೂಬಲ್ಲಿ ಏನಾದರೂ ಟಾಕ್ ಕೊಡೋದು, ಅಥವಾ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸೋದು, ಅಥವಾ ಧ್ಯಾನಕೂಟಕ್ಕೆ ಹೋಗೋದು, ಇಲ್ಲದಿದ್ದರೆ ಪ್ರೋ ಲೈಫ್ ಮಿನಿಸ್ಟ್ರಿಗೆ ಹೋಗೋದು, ಹೀಗೆ ಹೋಗುವಾಗ ದೇವರು ಅನೇಕ ರೀತಿಯಲ್ಲಿ ನನ್ನ ಕುಟುಂಬವನ್ನು ನಡೆಸಲಿಕ್ಕೆ ಶುರು ಮಾಡಿದರು. ಹೊಸ ಒಡಂಬಡಿಕೆಯಲ್ಲಿ ಪೇತ್ರ ಬೆಸ್ತಾರಿ, ಏನು ಗೊತ್ತಿಲ್ಲ, ಯಾವ ಎಜುಕೇಷನ್ ಇಲ್ಲ, ಅವನು ಬರೀ ಮೀನು ಹಿಡಿಯೋದ್ರಲ್ಲಿ ಮಾತ್ರ ಅಷ್ಟು ಪರ್ಫೆಕ್ಟ್, ಅವನು ಎಕ್ಸ್ಪರ್ಟ್ ಅವನು. ಅಂಥ ಬೆಸ್ತನನ್ನು ದೇವರು ಹಿಡಿದು, ನೀನು ಇನ್ನು ಮುಂದೆ ಪೇತ್ರ ನೀನು ಮೀನು ಹಿಡಿಬೇಡ, ನಿನ್ನನ್ನು ಮನುಷ್ಯನನ್ನು ಹಿಡಿಲಿಕ್ಕೆ ಮಾಡ್ತೀನಿ ನಾನು ಬಾ ಅಂತೇಳಿ ಕರ್ಕೊಂಡೋಗಿ, ಅವನು ಎಷ್ಟು ಸಲ ಬಿದ್ದು ಹೋದರು. ಅವಿಶ್ವಾಸಿಯಾದ ಒಂದು ಸಲ ನೀರಿನ ಮೇಲೆ ನಡೆಯುವಾಗ ಕೆಳಗೆ ನೋಡಿ ಮುಳುಗಕ್ಕೆ ಹೋಗಿ ಅಪ್ಪಾ ಯೇಸುವೇ ಅಂತ ಕರೆಯುವಾಗ ಯೇಸು ಕೈ ಹಿಡ್ದೆ, ಅವಿಶ್ವಾಸಿ ನನ್ನನ್ನು ನೋಡು ನೀನು ಅಂತ ಹೇಳಿ ಪುನಃ ಕೈ ಹಿಡಿದು ಮೇಲೆ ಕೆತ್ತಿದ. ಸ್ವಾಮಿ ನಾನು ಎಷ್ಟು ಸಲ ಕ್ಷಮಿಸಬೇಕು? ದೇವರು ಹೇಳಿದ್ರೆ ಹೋಗ್ ಮರಿಯ 70 ಸಲ ಕ್ಷಮಿಸು, ಪ್ರತಿ ಸಲ ಹೊಸದಾಗಿ ಕ್ಷಮಿಸು. ಹಾಗೆ ಬುದ್ಧಿವಂತನ ಥರ ಪೆದ್ದನ ಥರ ಹಂಗೆ ಇದ್ದ ಪೇತ್ರ 3 ಸಲ ಯೇಸುವನ್ನು ಅಲ್ಲೆಗಳಿತಾನೆ ಶಿಲುಬೆ ಯಾತನೆಯಲ್ಲಿ. ಅಯ್ಯೋ ಅವನು ಯಾರು ಅಂತ ಕೂಡ ಗೊತ್ತಿಲ್ಲ, ಯಾಕೆ ನನ್ನನ್ನು ನೋಡಿದೆ ಅಂತ ಹೇಳ್ತೀರಾ? ಅದು ಕಸ ಗುಡಿಸುವ ಹೆಂಗಸು ಮುಂದೆ ಕೂಡ ಹೇಳ್ತಾನೆ, ಯೇಸುನ, ಅದು ಯಾರೋ ನಂಗೆ ಗೊತ್ತಿಲ್ಲಪ್ಪ, ಯೇಸುನ ಹಂಗೆ ಹೇಳಿ 3 ಸಲ ಅಲ್ಲೆಗಳೆದ ಪೇತ್ರ ಯೇಸುವನ್ನು ದೃಷ್ಟಿಸಿ ನೋಡಿದಾಗ, ಯೇಸುವಿನ ಪ್ರೀತಿಯಿಂದ ತುಂಬಲ್ಪಟ್ಟಾಗ ತಿರುಗಿ ನೋಡಲೇ ಇಲ್ಲ ಪ್ರಿಯರೇ, ತಿರುಗಿ ನೋಡಲೇ ಇಲ್ಲ. ಎಷ್ಟರ ಮಟ್ಟಿಗೆ ಪೇತ್ರ ಓಡ್ತಾರೆ ಅಂತ ಹೇಳಿದರೆ, ಕೊನೆಯದಾಗಿ ರಕ್ತ ಸಾಕ್ಷಿ ಆಗುವ ತನಕ ಉಲ್ಟಾ ತಲೆ ಕೆಳಗಾಗಿ ಶಿಲುಬೆಯಲ್ಲಿ ಅವರ ಯೇಸುವಿನ ಪಾದಕ್ಕೆ ಮುತ್ತಿಕ್ತಾ ಸಾಯುವ ತನಕ, ಶಿಲುಬೆಯಲ್ಲಿ ಕೊಲ್ಲಲ್ಪಡುವ ತನಕ ಪೇತ್ರ ತಿರುಗಿ ನೋಡಲೇ ಇಲ್ಲ. ದೇವರವನನ್ನು ಎಷ್ಟು ಆಶೀರ್ವದಿಸಿದ್ರು, ಸಂತ ಪೇತ್ರನನ್ನು ಎಷ್ಟು ಆಶೀರ್ವದಿಸಿದ್ರು, ಸಭೆಯ ಬಂಡೆಯನ್ನಾಗಿ ಆಶೀರ್ವದಿಸಿದ್ರು, ಪ್ರಥಮ ಪೋಪನ್ನಾಗಿ ಆಶೀರ್ವದಿಸಿದ್ರು. ನೀನು ಯಾವ ಅವಸ್ಥೆಯಲ್ಲಿದೆಯಾ, ಯಾವ ವ್ಯವಸ್ಥೆಯಲ್ಲಿದೆಯಾ, ದೇವರಿಗೆ ಬೇಡ ಅದು. ನೀನು ದೇವರಿಗೆ ಬಿಟ್ಟುಕೊಡು ನಿನ್ನನ್ನು, ನಿನ್ನ ಕೈಯಿಂದ ಏನು ಒಳ್ಳೆಯದಾಗುತ್ತೆ ಯೇಸುನಾಮದಲ್ಲಿ ಅದು ಮಾಡು. ಪ್ರಾರ್ಥಿಸು, ಬಿಡಬೇಡ ನೀನು. ಹಠ ಹಿಡಿದು ಪ್ರಾರ್ಥಿಸು, ಮೊಣಕಾಲೂರಿ ಪ್ರಾರ್ಥಿಸು, ಕೈಗಳನ್ನು ಮೇಲೆ ಕೆತ್ತು ಪ್ರಾರ್ಥಿಸು, ವಾಕ್ಯಗಳನ್ನ ಹಿಡಿದು ಪ್ರಾರ್ಥಿಸು, ವಾಗ್ದಾನಗಳನ್ನ ಹಿಡಿದು ಪ್ರಾರ್ಥಿಸು, ಬಲಿಪೂಜೆಗೆ ಹೋಗಿ ಪ್ರಾರ್ಥಿಸು, ಸಂಸ್ಕಾರಗಳಲ್ಲಿ ಭಾಗವಹಿಸಿ ಪ್ರಾರ್ಥಿಸು, ನಿನ್ನನ್ನು ಶುದ್ಧಿ ಮಾಡಿಕೊಂಡು ಪಾಪ ನಿವೇದನೆ ಮಾಡ್ತಾ ನೀನು ಪ್ರಾರ್ಥಿಸು. 100%, 101% ನೀನಿದ್ದ ಜಾಗದಲ್ಲಿ, ನೀನಿರುವ ಅವಸ್ಥೆಯಲ್ಲಿ, ನೀನಿರುವ ವ್ಯವಸ್ಥೆಯಲ್ಲಿ, ಅದೇ ಅವಸ್ಥೆಯಲ್ಲಿ ಕರೆದ ದೇವರು, ಸೃಷ್ಟಿ ಮಾಡಿದ ದೇವರು ನಂಬಿಕಸ್ತರು ಪ್ರಿಯರೇ. ನಾವು ಹೆಚ್ಚು ಬೇಡ. ನಮ್ಮ ಪೌಲನನ್ನು ನೋಡಿ, ಸಂತ ಪೌಲರು ಸೌಲನಾಗಿದ್ದಾಗ ಸ್ಟೇಫನ ಕೊಲೆಗೆ ಅವರು ಸಾಕ್ಷಿಯಾಗ್ತಾರೆ. ಎಲ್ಲರೂ ಕಲ್ಲು ತೆಗೆದು ಠೈ ಠೈ ಅಂತ ಹೊಡಿವಾಗ ಇವರು ಅವರ ಬಟ್ಟೆಗೆ ಕಾವಲಿರ್ತಾರೆ. ಎಲ್ಲ ಕ್ರೈಸ್ತರನ್ನು ನಾಶ ಮಾಡಲಿಕ್ಕಾಗಿ, ಹಿಂಸಿಸ್ಲಿಕ್ಕಾಗಿ, ಅಧಿಕಾರ ಪಡೀಲಿಕ್ಕೆ ಹೋಗುತ್ತಾ ಇದ್ದಂತಹ ಸೌಲನನ್ನು ದೇವರು ಮುಟ್ಟಿ ಅವರನ್ನು ಮನಪರಿವರ್ತನೆ ಆಗುವಂತೆ ಮಾಡಿದ ಸೌಲ ಪೌಲನಾಗಿ ಮಾರ್ಪಟ್ಟಾಗ ಅವರಷ್ಟು ಪತ್ರಿಕೆ ಬರೆದವರು ಬೈಬಲ್ ಶ್ರೀಗ್ರಂಥದಲ್ಲಿ ಯಾರೂ ಇಲ್ಲ. ಅವರಷ್ಟು ಸುವಾರ್ತೆಗಾಗಿ ಓಡಿದವರು ಎಷ್ಟು ಹಿಂಸೆಯನ್ನು ಅನುಭವಿಸ್ತಾರೆ, ಕಲ್ಲೆಸಿತಾರೆ, ಕೊಲ್ಲಿಕ್ಕೆ ನೋಡ್ತಾರೆ, ಹಿಡಿದು ಕೊಡ್ತಾರೆ, ಸರಪಳಿಯಲ್ಲಿ ಬಂಧಿಸ್ತಾರೆ, ಚಾಟಿಗಳಲ್ಲಿ ಹೊಡಿತಾರೆ, ತಿರುಗಿ ನೋಡೋದೇ ಇಲ್ಲ ರೀ, ತಿರುಗಿ ನೋಡೋದೇ ಇಲ್ಲ. ಇವತ್ತು ಸುವಾರ್ತಿಕರು ಸುವಾರ್ತೆ ಸಾರುವಾಗ ಸಂತ ಪೌಲರ ಹೆಸರನ್ನು ಉಪಯೋಗಿಸುವುದವರು ಯಾರಿದ್ದಾರೆ? ಸಂತ ಪೌಲರು ಬರೆದ ಪತ್ರಿಕೆಯಲ್ಲಿ ಒಂದು ವಾಕ್ಯವನ್ನು ಕೂಡ ಹೇಳದೇ ಇರುವವರು ಯಾರಿದ್ದಾರೆ?
ಸಂತ ಪೌಲರು ಇವತ್ತು ಚರಿತ್ರೆಯಲ್ಲಿ ಚರಿತ್ರೆಗಾರ ಮಾತ್ರ ಅಲ್ಲ, ಎಲ್ಲ ಸುವಾರ್ತಿಕರು, ಅದರಲ್ಲಿ ಅನ್ಯರಿಗೆ ಸುವಾರ್ತೆ ಸಾರಲಿಕ್ಕೆ ದೇವರು ಒಂದು ಶಕ್ತವಾಗಿ ಆಯುಧವನಾಗಿ ಸಂತ ಪೌಲರನ್ನು ದೇವರು ಆಶೀರ್ವದಿಸ್ತಾರೆ. ನೀನು ಯಾವ ಅವಸ್ಥೆಯಲ್ಲಿದ್ದರೂ, ನೀನು ಯಾವ ವ್ಯವಸ್ಥೆಯಲ್ಲಿದ್ದರೂ ದೇವರಿಗೆ ಅದು ಬೇಡ ಪ್ರಿಯರೇ, ದೇವರಿಗೆ ಅದು ಬೇಡ. ಅದು ದೇವರ ಕರುಣೆಗೆ ನಿನ್ನನ್ನು ಬಿಟ್ಟುಕೊಡು. ನೀನು ಆಶೀರ್ವದಿತ ಮಗು ಆಗ್ತೀಯ, ಆಶೀರ್ವದಿತ ಮಗಳಾಗ್ತೀಯ. ಮಾತೆ ಮರಿಯಮ್ಮನವರನ್ನು ನೋಡಿ, 3 ವರ್ಷದಿಂದ ಅವರು ದೇವಸ್ಥಾನದಲ್ಲೇ ಬೆಳೆದರು, ಮಹಾದೇವಾಲಯದಲ್ಲೇ ಬೆಳೆದರು. ಬೆಳೀತಾ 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 ಈ ಇಸ್ರಾಯೇಲೈಟ್ಸನ್ನ ನೀವು ನೋಡಿರ್ಬೋದು, ಯಹೂದ್ಯ ಸ್ತ್ರೀಯರನ್ನು ನೀವು ನೋಡಿರ್ಬೋದು. ನಾವು ಅವ್ರನ್ನ ಕೈ ತೊಳೆದು ಮುಟ್ಟಬೇಕು ರೀ, ಅದೆಂಥ ಕಲರ್ ರೀ, ಗೋಧಿ ಮೈ ಬಣ್ಣ, ಅಯ್ಯೋ ಹಂಗೆ ಪಳ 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 ಅಂತ ಹೊಳಿತಾ ಇರ್ತಾರೆ. ನಾವು ಅರ್ಧ ಅರ್ಧ ಕೆಜಿ ಮೇಕಪ್ ಆದರೂ ಅವರ ಪಕ್ಕದಲ್ಲಿ ಕೂಡ ನಿಲ್ಲಕ್ಕಾಗಲ್ಲ, ಅಷ್ಟು ಚಂದ ಇರ್ತಾರೆ. ಅದು ದೇವರಿಂದ ಆರಿಸಲ್ಪಟ್ಟ ಸ್ತ್ರೀ ಅಂದರೆ ಹೇಗಿರ್ಬೋದು, ಅನೇಕ ಶೋಧನೆಗಳು ಬಂದಿರ್ಬೋದು, ಅನೇಕ ವೇದನೆಗಳು ಬಂದಿರ್ಬೋದು, ಯಾವುದಕ್ಕೂ ಅವರು ಕೇರ್ ಮಾಡಲಿಲ್ಲ, ಯಾವುದಕ್ಕೂ ಕೇರ್ ಮಾಡಲಿಲ್ಲ. ಗಬ್ರಿಯೇಲ್ ದೂತರು ಬಂದು ಹೇಳ್ತಾರೆ, ಮರಿಯಾ, ಸ್ತ್ರೀಯರಲ್ಲಿ ಧನ್ಯಳು ನೀನು, ನಿನ್ನ ಉದರದ ಕುಡಿಯು ಧನ್ಯ, ದೇವರು ಪವಿತ್ರಾತ್ಮರು ನಿನ್ನ ಗರ್ಭದಲ್ಲಿ ಒಂದು ಮಗುವನ್ನು ಇಡ್ತಾ ಇದ್ದಾರೆ, ಅವರಿಗೆ ಯೇಸು ಅಂತ ಹೆಸರಾಕು. ಮಾತೆ ಮರಿಯಮ್ಮ ಹಿಂದೆ ಮುಂದೆ ನೋಡಲೇ ಇಲ್ಲ ಪ್ರಿಯರೇ. ನಮ್ಮ ಅಪ್ಪನ ಕೇಳಿ ಹೇಳ್ತೀನಿ, ನಮ್ಮ ಅಮ್ಮನ ಕೇಳಿ ಹೇಳ್ತೀನಿ, ಏನೂ ಹೇಳಲಿಲ್ಲ, ಏನೂ ಹೇಳಲಿಲ್ಲ. ಆಗಿನ ಕಾಲದಲ್ಲಿ ಸ್ತ್ರೀಯರಿಗೆ 8ನೇ ಸ್ಥಾನ ಇತ್ತು. ಸ್ತ್ರೀಯರು ಏನಾದರೂ ಮದುವೆ ಆಗದೆ ಗರ್ಭಧರಿಸಿದರೆ ಕಲ್ಲೆಸೆದ್ರು ಕೊಲ್ಲುತ್ತಾ ಇದ್ರು. ಸ್ತ್ರೀಯನ್ನು ಒಂದು ಭೋಗ ವಸ್ತುವಾಗಿ, ಮಕ್ಕಳನ್ನು ಹೆರುವ ಯಂತ್ರವಾಗಿ ಮಾತ್ರ ನೋಡ್ತಾ ಇದ್ದಂತಹ ಆ ಕಾಲದಲ್ಲಿ ಮಾತೆ ಮರಿಯಮ್ಮನವರು ಹಿಂದೆ ಮುಂದೆ ಏನು ನೋಡದೆ, ಇಗೋ ನಾನು ದೇವರ ದಾಸಿ, ನಿಮ್ಮ ಚಿತ್ತ ನನ್ನ ಜೀವನದಲ್ಲಿ ನೆರವೇರಲಿ ಅಂತೇಳಿ ತಲೆ ತಗ್ಗಿಸಿ ತನ್ನನ್ನೇ ಅರ್ಪಿಸಿಕೊಟ್ಟು ಈ ಲೋಕ ರಕ್ಷಣೆಗಾಗಿ ದೇವರ ವಾಕ್ಯವನ್ನೇ ತನ್ನ ಗರ್ಭದಲ್ಲಿ ಧರಿಸಿಕೊಂಡ ಧೀರ ಮಾತೆ, ಧೀರ ಮಾತೆ. ಸೀಮೋನ ಹೇಳ್ತಾನೆ, ಕಾಣಿಕೆಯಾಗಿ ಯೇಸು ಬಾಲರನ್ನು ಕಾಣಿಕೆಯಾಗಿ ದೇವಾಲಯದಲ್ಲಿ ಅರ್ಪಿಸಲಿಕ್ಕೆ ಹೋಗುವಾಗ, ಮರಿಯಾ, ನಿನ್ನ ಹೃದಯದಲ್ಲಿ ಒಂದು ದುಃಖದ ಅಲಗು ಮೆಟ್ಟುಕೊಳ್ತದೆ, ಒಂದು ದುಃಖದ ಅಲಗು ನಿನ್ನ ಹೃದಯಕ್ಕೆ ಸೀಳಿ ಹೋಗ್ತದೆ. ಮಾತೆ ಮರಿಯಮ್ಮನವರಿಗೆ ಆಗ ಅದು ಅರ್ಥ ಆಗಲಿಲ್ಲ. ಆದರೆ ಶಿಲುಬೆ ಯಾತನೆಯಲ್ಲಿ ಆ ಹೃದಯವನ್ನು ಸೀಳಿ ಹೋಗುವಂತಹ ಆ ನೋವು ವ್ಯಾಕುಲ ಮಾತೆಯಲ್ಲಿ ತುಂಬಲ್ಪಟ್ಟಾಗ ಕೂಡ ಎದೆಗುಂದದೆ, ಜಗ್ಗದೆ, ದಣಿಯದೆ, ಬಳಲದೆ ತನ್ನ ಪುತ್ರನನ್ನ ಆ ಭಾರ ನಡಿಗೆಯೊಂದಿಗೆ, ಆ ಶಿಲುಬೆ ಯಾತನೆಯೊಂದಿಗೆ ಧೀರ ಮಹಿಳೆಯಾಗಿ, ಧೀರ ವನಿತೆಯಾಗಿ ಪ್ರಾರ್ಥನಾ ಪೂರ್ವಕವಾಗಿ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಆ ಶಿಲುಬೆಯ ಬುಡ ತನಕ ಹೋಗಿ ಆ ಪಾರ್ಥಿವ ಶರೀರವನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಪುನರುತ್ಥಾನರಾಗಿ ಯೇಸು ಸ್ವಾಮಿ ಬರುವ ತನಕ, ಸ್ವರ್ಗಾರೋಹಣವರಾಗಿ ಹೋಗುವ ತನಕ ಈಗಲೂ ಪ್ರತಿಯೊಂದು ಮನೆ ಮನೆಗಳಲ್ಲಿಯೂ ಕ್ರೈಸ್ತ ಮಕ್ಕಳಿಗಾಗಿ, ಈ ಪ್ರಪಂಚಕ್ಕಾಗಿ ಕಣ್ಣೀರಿನಿಂದ ನೋವಿನಿಂದ ಪ್ರಾರ್ಥಿಸ್ತಾ ಇರುವಂತಹ ನನ್ನ ನಿಮ್ಮ ಮುದ್ದಿನ ತಾಯಿ, ನೆಚ್ಚಿನ ತಾಯಿ. ಆ ತಾಯಿಯಿಂದ ಕಲಿಬೇಕಾಗಿದ್ದು ಒಂದು ಪ್ರಾರ್ಥನೆ, ಒಂದು ತಗ್ಗಲ್ಪಡುವಿಕೆ, ಅಹಂಕಾರ ಇಲ್ಲದ ಒಂದು ಅಂತಹ ದೇವರ ತಾಯಿಯಾದರೂ ಆಗಿಗೋ ನಾನು ದೇವರ ದಾಸಿ ಅಂತ ಹೇಳಿ ತನ್ನನ್ನೇ ಅರ್ಪಿಸಿಕೊಂಡಂತಹ ಮಾತೆ. ಆ ಎಲ್ಲ ಗುಣಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಾಗ ಈಗಲೂ ಮಾತೆ ಮರಿಯಮ್ಮನವರನ್ನು ನಾವು ಯೇಸು ಸ್ವಾಮಿ ಆದ ನಂತರ ನಾವು ದೇವರ ತಾಯಿ ಅಂತ ಕರೆದು ಗೌರವಿಸ್ತೀವಿ, ದೇವರ ತಾಯಿ ಅಂತ ಹೇಳಿ ನಾವು ಪ್ರೀತಿಸ್ತೀವಿ, ನಮ್ಮ ತಾಯಿ ಅಂತ ಹೇಳಿ ನಾವು ಗೌರವಿಸ್ತೀವಿ, ದೇವರ ತಾಯಿ ಹತ್ರ ನಾವು ಮಧ್ಯಸ್ಥಿಕೆ ವಹಿಸ್ತೀವಿ. ಯಾಕೆ ಹೇಳಿ? ಅವರು ಮಾಡಿದಂತಹ ಆ ತ್ಯಾಗ, ಅವರ ಪ್ರಾರ್ಥನಾ ಜೀವನ, ಅವರ ಅರ್ಪಣಾ ಭಾವ, ಅವರ ಧನ್ಯತಾ ಭಾವ, ಆ ಎಲ್ಲ ಸ್ವಭಾವಗಳನ್ನು ಅವರ ಮುದ್ದಿನ ಮಕ್ಕಳಾದ ನಾನು ನೀವು ಇವತ್ತು ಅಳವಡಿಸ್ಕೊಳ್ಳುವಾಗ ನಾನು ನೀವು ಕೂಡ ಆಶೀರ್ವಾದ ಹೊಂದಿದ ಮಕ್ಕಳಾಗ್ತೀವಿ ಪ್ರಿಯರೇ. ದೇವರಿಗಾಗಿ ನೀವು ಸಮಯ ಕೊಡಿ, ದೇವರಿಗಾಗಿ ನಿಮ್ಮ ಆರೋಗ್ಯ ಕೊಡಿ, ದೇವರಿಗಾಗಿ ಏನೆಲ್ಲ ಮಾಡೋಕ್ಕಾಗತ್ತೆ. ಯೇಸು ನಾಮದಲ್ಲಿ ಅನೇಕ ಒಳ್ಳೆಯ ಕಾರ್ಯಗಳನ್ನು ಮಾಡುವಾಗ ಅದರ 100 ಮಡಿಯಷ್ಟು ಪ್ರಭು ಯೇಸು 100%, 101% ನಮ್ಮನ್ನು ಆಶೀರ್ವದಿಸಿಯೇ ವದಿಸ್ತಾರೆ. ಈಗ ನಾನು ನೋಡ್ತೀನಿ, ನಾನು ಈ ಟಾಕ್ ಕೊಡೋದು ದಿವ್ಯವಾಣಿ ಚಾನಲ್ ಮೂಲಕ. ಆ ದಿವ್ಯವಾಣಿ ಚಾನಲ್ ನಾನು ಸುಮಾರು ವರ್ಷದಿಂದ, ಒಂದು 7-8 ವರ್ಷದಿಂದ ಅವ್ರ ಜೊತೆ ನಾನು ಕಾಂಟ್ಯಾಕ್ಟಲ್ಲಿದ್ದೀನಿ. ಸಮಯ ಸಿಕ್ಕುವಾಗಲೆಲ್ಲ ಅವ್ರ ಹತ್ರ ಬಂದು ನಾನು ಟಾಕ್ ಕೊಟ್ಟು ಹೋಗ್ತೀನಿ ಪ್ರಿಯರೇ. ಅವರ ಆ ಒಂದು ಕುಟುಂಬನೇ ದೇವರಿಗಾಗಿ ನಡೆಸ್ತಾ ಇದ್ದಾರೆ. ಶೂಟ್ ಮಾಡೋದು, ಈಗ ಫ್ರೀಯಾಗಿ ದೇವರಿಗಾಗಿ ಟಾಕ್ ರೆಕಾರ್ಡ್ ಮಾಡೋದು, ಅದನ್ನು ಜನರಿಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು, ಅನೇಕ ದೇವರ ಕಾರ್ಯ ದೇವರವರ ಕುಟುಂಬವನ್ನು ನಡೆಸ್ತಾ ಇದ್ದಾರೆ. ಏಕೆಂತ ಹೇಳಿದರೆ ದೇವರ ಸೇವೆ ಮಾಡುವಾಗ, ದೇವರಲ್ಲಿ ಅರ್ಪಿಸುವಾಗ, ನಾನು ಟಾಕ್ ಕೊಡುವ ಮೊದಲು ಅವರೊಂದು ಮಾತು ಹೇಳಿದರು, ಸಿಸ್ಟರ್ ನಾವೊಂದು ಪ್ರೇಯರ್ ಮಾಡೋಣ, ಪ್ರೇಯರ್ ಮಾಡಿ ಸ್ಟಾರ್ಟ್ ಮಾಡೋಣ. 5 ನಿಮಿಷದ ಟಾಕ್ ಆದರೂ ಪರವಾಗಿಲ್ಲ ಸಿಸ್ಟರ್, 5 ನಿಮಿಷದ ಪ್ರಬೋಧನೆ ಆದರೂ ಪರವಾಗಿಲ್ಲ, ನಾವೊಂದು ಪ್ರಾರ್ಥನೆಯಲ್ಲೇ ಶುರು ಮಾಡೋಣ. ಆ ಪ್ರಾರ್ಥನಾ ಪೂರ್ವಕ ಜೀವನ ಇವತ್ತು ಅವರನ್ನು ಅವರ ಕುಟುಂಬವನ್ನು ನಡೆಸ್ತಾ ಇದೆ. ಅವರ ಮಕ್ಕಳು ಕೂಡ ಯುವಕರು, ಮದುವೆ ಆದ ಅವಿನಾಶ್, ಇನ್ನೊಂದು ಮಗ, ಎಲ್ಲರೂ ದೇವರ ಸೇವೆಯಲ್ಲಿ ತಂದೆ ಜೊತೆ ಕೈ ಜೋಡಿಸ್ತಾರೆ. ನಾನು ರೆಕಾರ್ಡಿಗೆ ಬರುವಾಗಲೇ ಅವಳ ಮಡದಿ ನನಗಾಗಿ ಕಾಫಿ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದಾರೆ. ಅಂದರೆ ದೇವರ ಕಾರ್ಯ ಮಾಡುವವರಿಗೆ, ದೇವರ ಸೇವೆ ಮಾಡುವವರಿಗೆ ಅನೇಕ ರೀತಿಯಲ್ಲಿ ಇಡೀ ಕುಟುಂಬ ಸಹಾಯ ಸಪೋರ್ಟ್ ಮಾಡೋದು. ಅವರ ಕುಟುಂಬವನ್ನು ದೇವರು ನಡೆಸ್ತಾ ಇದ್ದಾರೆ, ದೇವರು ಆಶೀರ್ವದಿಸ್ತಿದ್ದಾರೆ, ದೇವರು ಪೂರೈಸುತ್ತಿದ್ದಾರೆ. ಏಕೆಂದರೆ ಅವರು ಕೊಡುವ ದೇವರು, ಅವರು ಒದಗಿಸುವ ದೇವರು, ಅವರು ಪೂರೈಸುವ ದೇವರು. ನೀನು ನಾನು ದೇವರ ಕಾರ್ಯಕ್ಕೆ ನಿಂತಾಗ ಪ್ರಭು ಯೇಸು ಯಾವತ್ತೂ ಕೈ ಬಿಡಲ್ಲ. ಕಣ್ಣುಗಳನ್ನ ಮುಚ್ಚಿ ಎದೆ ಮೇಲೆ ಕೈಯಿಟ್ಟು, ಎಷ್ಟೋ ಸಲ ನಾವು ಒಳ್ಳೆಯ ಕಾರ್ಯಗಳನ್ನ ಮಾಡಿರ್ತೀವಿ, ಆದರೆ ನಮಗೆ ಅನಿಸುತ್ತೆ ಎಷ್ಟು ಒಳ್ಳೆಯ ಕಾರ್ಯಗಳು ಮಾಡಿದ್ರು, ಎಷ್ಟು ಪ್ರಾರ್ಥಿಸಿದ್ರು, ಏನೇ ಮಾಡಿದ್ರು, ಯಾಕೆ ನನಗೆ ಮಾತ್ರ ಹೀಗೆ ಆಗ್ತಾ ಇದೆ? ಆದರೆ ಪ್ರಿಯರೇ, ಬಿದ್ದು ಹೋಗೋದಕ್ಕೆ ದೇವರು ಬಿಡೋದಿಲ್ಲ. ಯೇಸುವೆ, ನಿಮ್ಮ ನಾಮದಲ್ಲಿ ಕೂಗಿ ಕರೆಯುವ ಮಕ್ಕಳು, ನಿಮಗಾಗಿ ಓಡುವ ಮಕ್ಕಳು, ನಿಮ್ಮ ನಾಮದಲ್ಲಿ ಕೈ ಎತ್ತಿ ಪ್ರಾರ್ಥನೆ ಮಾಡುವ ಮಕ್ಕಳು, ನಿಮ್ಮ ನಾಮದಲ್ಲಿ ಸಂಸ್ಕಾರಗಳಲ್ಲಿ ಭಾಗಿಯಾಗುವ ಮಕ್ಕಳು, ಬಲಿಪೂಜೆಯಲ್ಲಿ ಭಾಗವಹಿಸುವ ಮಕ್ಕಳು, ಯೇಸುವೆ ಪ್ರತಿಯೊಂದು ಮಕ್ಕಳನ್ನು ನಿಮ್ಮ ನಾಮದಲ್ಲಿ ಯೇಸುವೆ ನಿಮ್ಮ ನಾಮದ ಬಲದಲ್ಲಿ, ನಾಮದ ಶಕ್ತಿಯಲ್ಲಿ ಆಶೀರ್ವದಿಸ್ತಿದ್ದೇನೆ. ನಿಮ್ಮ ರಕ್ತದ ಕೋಟೆಯಲ್ಲಿ ಬಂಧಿಸಿರಿ ಸ್ವಾಮಿ. ವಾಕ್ಯ ವಾಗ್ದಾನಗಳಿಂದ ತುಂಬಿಸಿ ಅನುಗ್ರಹಿಸಿ ಆಶೀರ್ವದಿಸಿ. ಎಲ್ಲ ಕೊರತೆಗಳು ಬಲಹೀನತೆಗಳು ನಿಮ್ಮ ನಾಮದಲ್ಲಿ ಬಿಟ್ಟು ಹೋಗಿ ಯೇಸುವೆ ನಿಮ್ಮ ಕರುಣೆ ತುಂಬಲ್ಪಡಲಿ. ಯೇಸುವೆ ನಿಮ್ಮ ಪಕ್ಕೆಲುಬುಗಳಲ್ಲಿ ಒದಗಿಸಿಕೊಂಡು ನಿಮ್ಮ ತ್ರಾಣವುಳ್ಳ ಹಸ್ತದ ಕೆಳಗೆ ಎಲ್ಲರನ್ನು ತಗ್ಗಿಸಲ್ಪಟ್ಟು ಯೇಸುವೆ ತಕ್ಕ ಸಮಯದಲ್ಲಿ ಅವರನ್ನು ಮೇಲೆ ಕೆತ್ತುವುದಕ್ಕಾಗಿ ಸ್ತೋತ್ರ. ನಿಮ್ಮ ಕೃಪೆಯಿಂದ ತುಂಬಿಸುವುದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರ ಅಭಿಷೇಕ ಇಳಿದು ಬರುವುದಕ್ಕಾಗಿ ಸ್ತೋತ್ರ. ಅಮ್ಮ ಮಾತೆಯ ಸರ್ವ ಮಕ್ಕಳನ್ನು ಸಮರ್ಪಿಸುತ್ತಾ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥಿಸಿರಿ ತಾಯಿಯೇ. ಸರ್ವ ಮಕ್ಕಳು ಆಶೀರ್ವಾದಿತ ಮಕ್ಕಳಾಗುವಂತೆ ಪ್ರಾರ್ಥಿಸಿರಿ ತಾಯಿಯೇ. ತಂದೆಯಾದ ದೇವನೇ, ಯೇಸು ನಾಮದಲ್ಲಿ ಬೇಡಿದ್ದೇವೆ, ಬೇಡಿದ್ದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.
Divyavani, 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 Divyavani.